ಹ್ಮ್ ಸೈಡ್ ಸೈಡ್ ಆಯ್ತು. ಲಾಸ್ಟ್ ತಗೋ. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಮದ್ದೂರಲ್ಲಿ ನಡೀತಾ ಇರ್ತಕ್ಕಂಥ ದನಗಳ ಜಾತ್ರೆಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಉತ್ತಮ ರೀತಿಯ ರಾಸುಗಳು ಬಂದಿದೆ, ಹಾಗೆ ರೈತರುಗಳು ಕೂಡ ಬಂದಿದ್ದಾರೆ. ತುಂಬಾ ಜಾತ್ರೆನೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ದನಗಳ ಜಾತ್ರೆ ಇಷ್ಟು ದಿನ ಏನ್ ಹೇಳ್ಬೇಕು ಅಂತಂದ್ರೆ ಕಳೆಗುಂದಿತ್ತು, ಬಟ್ ಈಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಜಾತ್ರೆ ಇಂಪ್ರೂವ್ ಆಗ್ಲಿ ಅಂತ ಅಂದ್ಬಿಟ್ಟು ನಾವು ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಹಾಗೆ ಈ ಒಂದು ದನಗಳ ಜಾತ್ರೆನಲ್ಲಿ ಮೂಲಭೂತ ಸೌಕರ್ಯಗಳಾದಂತ ನೀರಿನ ವ್ಯವಸ್ಥೆ ಇರ್ಬೋದು, ಮೇವಿನ ವ್ಯವಸ್ಥೆ ಇರ್ಬೋದು, ಮತ್ತೆ ತಾತ್ಕಾಲಿಕವಾಗಿ ಪಶು ಚಿಕಿತ್ಸಾಲಯ ಕೂಡ ಒಂದಿದೆ. ಸೊ ಹಾಗಾಗಿ ಎಲ್ಲಾ ರೀತಿಯ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗೆ ಏನು ಬೆಳಕಿನ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಈ ಒಂದು ಜಾತ್ರೆಯಲ್ಲಿ ಒಂದು ಮೇಜರ್ ಡ್ರಾಬ್ಯಾಕ್ ಏನಂತಂದ್ರೆ ಜಾಗದ ಕೊರತೆ. ಅದು ಬಿಟ್ಟು ಇನ್ ಯಾವುದೇ ರೀತಿ ಡ್ರಾಬ್ಯಾಕ್ ಈ ಒಂದು ಜಾತ್ರೆಯಲ್ಲಿ ಇಲ್ಲ. ಸದ್ಯಕ್ಕೆ ನೀವು ಹಿಂದ್ಗಡೆ ನೋಡ್ಬೋದು, ಹಿಂದ್ಗಡೆ ಬಂದ್ಬಿಟ್ಟು ವಾಟರ್ ಟ್ಯಾಂಕ್ ಅಂದ್ರೆ ನೀರಿನ ವ್ಯವಸ್ಥೆ ಬರ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು, ಆ ಕಡೆ ತೋರ್ಸಪ್ಪ ನೀರಿನ ವ್ಯವಸ್ಥೆ. ಸೊ ಈಗ ಒಂದಷ್ಟು ರೈತರನ್ನ ನಾನು ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಸರ್ ಪ್ರಮೋದ್ ಅಂತ.
ಪ್ರಮೋದ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಇಲ್ಲೇ ಪಕ್ಕ ಒಂದು 8 ಕಿಲೋಮೀಟರ್ ಕುರಿದೊಡ್ಡಿ.
ಕುರಿದೊಡ್ಡಿ.
ಹಾಂ
ಸರ್, ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಸರ್, ಜಾತ್ರೆ ಒಳ್ಳೆ ವಹಿವಾಟು ನಡೀತಾ ಇದೆ, ಒಳ್ಳೆ ವ್ಯಾಪಾರ ಇದೆ, ಒಳ್ಳೆ ರಾಸುಗಳು ಸೇರಿದೆ.
ಹಾ,
ಜಾತ್ರೆಯಲ್ಲಿ ಪ್ರಮುಖವಾಗಿ ಜಾಗದ ಕೊರತೆ ಇದೆ.
ಜಾಗದ ಕೊರತೆ ಅಂತನಾ?
ಜಾಗದ ಕೊರತೆ ಇದೆ.
ಹಾ
ಮತ್ತೆ ನಿಖರವಾದ ಮಾಹಿತಿ ಇಲ್ಲ ಜಾತ್ರೆಗೆ. ನೀವು ನೋಡ್ಬೋದು, ಇನ್ನೂ ದನಗಳು ಬರ್ತಾ ಇದಾವೆ ಅಲ್ಲಿ.
ಹಾ
ಈಗ ಆಲ್ಮೋಸ್ಟ್ ಇದಕ್ಕೊಂದು ಡೇಟ್ ನ ಅನೌನ್ಸ್ ಮಾಡಿ ರಾಜ್ಯಾದ್ಯಂತ ಪ್ರಚಾರ ಕೊಟ್ಟು ಇದನ್ನ ಉತ್ತಮ ರೀತಿಯಲ್ಲಿ ನಡೆಸುವಂತ ಮನಸ್ಥಿತಿ ಸ್ವಲ್ಪ ತಾಲೂಕು ಆಡಳಿತಕ್ಕಾಗಬಾರ್ದು, ಸಂಬಂಧಪಟ್ಟ ಇಲ್ಲಿಯ ಸ್ಥಳೀಯ ಮುಖಂಡರಿಗಾಗ್ಬೋದು, ಸ್ವಲ್ಪ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಮುಂದಿನ ದಿನಗಳಲ್ಲಿ.
ಅಂದ್ರೆ ಈಗ ಸ್ವಲ್ಪ ಆಸಕ್ತಿ ಕೊರತೆ ಇದೆ ಅಂತ ಹೇಳ್ತೇನೆ
ಆಸಕ್ತಿ ಕೊರತೆ ಇದೆ. ಇದು ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಗಂಡು ಜಾತ್ರೆ ಅಂತ ಹೇಳ್ಬೋದಿತ್ತು. ಈ ವರ್ಷದ ಕೊನೆಯ ಜಾತ್ರೆ ಮದ್ದೂರು ಜಾತ್ರೆ ನಡೀತಾ ಇದ್ದಂಥದ್ದು.
ಗಂಡು ಜಾತ್ರೆನೆ ಮದ್ದೂರು.
ಈ ಕೊರೋನಾ ಸಮಯದಿಂದ ಸ್ವಲ್ಪ ಇದಾಗಿತ್ತು, ಏನಾಗಿತ್ತು, ಕಳೆಗುಂದಿತ್ತು.
ಒಳ್ಳೆ ಪ್ರೈಸ್ ಇಡ್ಬೇಕು.
ಹೋದ ವರ್ಷದಿಂದ ಒಂದು ಉತ್ತಮ ರೀತಿಯಲ್ಲಿ ಇವತ್ತು ಜಾತ್ರೆ ಯಶಸ್ವಿಯಾಗಿ ನಡೀತಾ ಇದೆ. ವಿಶೇಷವಾಗಿ ನೀವು ನೋಡ್ಬೋದು, ಈ ರಸ್ತೆ ಬದಿಯಲ್ಲಿ ರಾಸುಗಳನ್ನ ಕಟ್ಟೋದ್ರಿಂದ ನಾವು ಬಂದಂತ ಗ್ರಾಹಕರಿಗೆ, ರೈತರುಗಳಿಗೆ ದನಗಳನ್ನ ಬುಡಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಆಮೇಲೆ ನಿನ್ನೆವರೆಗೂ ಸ್ವಲ್ಪ ರಾಸುಗಳಿಗೆ ಕುಡಿ ನೀರಿನ ವ್ಯವಸ್ಥೆ ಮತ್ತೆ ವೈದ್ಯಕೀಯ ವ್ಯವಸ್ಥೆ ಬಹಳ ಸ್ವಲ್ಪ ಕಮ್ಮಿ ಇತ್ತು. ಇವತ್ತು ಮನಗಂಡು ಪುರಸಭೆ ವತಿಯಿಂದ ರಾಸುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ತಾಲೂಕು ಪಶು ವೈದ್ಯಕೀಯ ಕಡೆಯಿಂದ ಒಂದು ತಾತ್ಕಾಲಿಕ ಪಶು ಚಿಕಿತ್ಸಾಲಯವನ್ನು ಮಾಡಿದ್ದಾರೆ.
ವ್ಯವಸ್ಥೆ ಮಾಡ್ಕೊಡ್ಬೇಕು, ಮಾಡ್ಬೇಕು.
ಮುಂದಿನ ದಿನಗಳಲ್ಲಿ ತಾಲೂಕು ಆಡಳಿತ ಇದೊಂದು ರೈತ ಸಮಸ್ಯೆನ ಮನಗೊಂಡು ಮುಂದೆ ಏನು ಪುರಸಭೆ ಪಕ್ಕ ಇರತಕ್ಕಂತ ಒಂದು ರೇಷ್ಮೆ ಇಲಾಖೆಯ ಜಾಗ ಸುಮಾರು ಒಂದು 20 ಎಕರೆ ವಿಸ್ತೀರ್ಣವಾದಂಥ ಜಾಗದಲ್ಲಿ ರೈತರಿಗೆ ಸಮರ್ಪಕವಾಗಿ ಜಾತ್ರೆ ನಡೆಸುವಂತ ಒಂದು ಅವಕಾಶನ ಕೊಟ್ಟು ಅಲ್ಲಿರ್ತಕ್ಕಂಥ ಗಿಡ ಗಂಟೆಗಳನ್ನ ಕೀಳಿಸ್ಕೊಟ್ಟು ಉತ್ತಮ ರೀತಿಯಲ್ಲಿ ರೈತರಿಗೊಂದು ಮೂಲಭೂತ ಸೌಕರ್ಯವನ್ನ ಕೊಟ್ಟು ಈ ಜಾತ್ರೆ ಹಳೆ ಸುಮಾರು ಒಂದು 10 ವರ್ಷದಿಂದ ಯಾವ ತರ ನಡೀತಿತ್ತು ಆ ತರ ನಡೆಯುವಂತ ಒಂದು ಅವಕಾಶನ ಮಾಡಿಕೊಡ್ಬೇಕು ಅಂತ ನಾವು ತಮ್ಮ ಮೂಲಕ ವಿನಂತಿ ಮಾಡ್ತಾ ಇದ್ದೀವಿ.
ಜನ ಬರ್ಬೇಕು ಜಾತ್ರೆ.
ಸರ್. ಈಗ ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಿ?
ಸರ್, ಇವತ್ತು ಈ ಜಾತ್ರೆಯಲ್ಲಿ ನಮ್ಮ 2 ಜೊತೆ ರಾಸು ಇದಾವೆ ಸರ್.
ಇದು ನಿಮ್ದೇನಾ ಇದು?
ಸರ್, ಇದು ನಮ್ದೆ ಸರ್.
ಎಷ್ಟು ತಿಂಗಳು ಕರು ಸರ್ ಇದು?
ಇದು ಒಂದು 8ರಿಂದ 10 ತಿಂಗಳು, 8ರಿಂದ 10 ತಿಂಗಳು ಸರ್.
8ರಿಂದ 10 ತಿಂಗಳು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ನಾವು 90,000 ಬೆಲೆ ಹೇಳ್ತಾ ಇದೀವಿ ಸರ್.
90,000 ಹೇಳ್ತಾ ಇದ್ದೀರಾ?
ಹಾಂ ಸರ್, ಫೈನಲ್ಲು ಒಂದು 80, ಒಂದೆರಡು ಹೆಚ್ಚು ಕಮ್ಮಿ ಆಗ್ಬೋದು ವ್ಯಾಪಾರ ಕುತ್ಕೊಂಡಾಗ ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ? ಹೆಚ್ಚು ಕಡಿಮೆ ಆಗ್ಬೋದು. ಇದಕ್ಕೆ ಎಷ್ಟು ತಿಂಗಳು ಕರು ಸರ್ ಇದು?
ಅವಾಗಲೇ ಒಂದು ವರ್ಷದ ಮೇಲೆ ಒಂದು 4 ತಿಂಗಳು 5 ತಿಂಗಳಾಗಿದೆ ಸರ್.
ಓಕೆ, ಅಲ್ಲಾಗಿಲ್ಲ ಅಲ್ಲ
ಸರ್, ಇನ್ನೂ ಎಲ್ಲ ಆಗಿಲ್ಲ, ಹಾಲಲ್ಲು
ಸರ್? ಇದಕ್ಕೆ ಏನಾದ್ರು ಹಾಲು ಏನಾದ್ರು ಹಾಕ್ತಾ ಇದ್ದೀರಾ ನೀವು?
ಸರ್. ಹೇಳಿ ಸರ್, ಹಾಲು ಹಾಕ್ತಾ ಇದೀವಿ.
ಹಾಲು ಹಾಕ್ತಾ ಇದ್ದೀರಾ?
ಓಕೆ, ಡೈಲಿ ಒಂದೊಂದು ಲೀಟರ್ ಹಾಲು ಹಾಕ್ತಾ ಇದೀವಿ ಎರಡಕ್ಕೂ ಬೆಳಿಗ್ಗೆ ಹೊತ್ತು.
ಹಾ, ಅದ್ ಬಿಟ್ರೆ ಮೊಟ್ಟೆ ಗಿಟ್ಟೆ?
ಹಾಂ ಸರ್. ಸರ್ ಇಲ್ಲ ಸರ್, ಮೊಟ್ಟೆ ಏನು ಕೊಡಲ್ಲ.
ಹಾ,
ಬೇರೆಯವ್ರ ಥರ ನಾವು ಬೆಣ್ಣೆ ತುಪ್ಪ ತಿನ್ನಿಸ್ತೀವಿ ಅಂತ ಇಲ್ದಿರೋ ಮಾಹಿತಿ ಕೊಡಬಾರ್ದು. ಯಾಕೆಂದ್ರೆ ಇವತ್ತು ಒಂದ್ ಸೇರ್ ಬೆಣ್ಣೆ ಬಂದು 150 ರೂಪಾಯಿ ಆಗಿದೆ. ಒಂದ್ ದನಿಗೆ ನಾವು ಒಂದ್ ಸೇರ್ ಬೆಣ್ಣೆ ತಿನ್ನಿಸ್ತೀವಿ ಅಂದ್ರೆ ಒಬ್ಬ ರೈತ ಸಂಪಾದನೆ ಮಾಡೋದು ಯಾರು ಒಪ್ಪತ್ತೇರ್ ಕರೆದ್ರೆ 700 ರೂಪಾಯಿ 800 ರೂಪಾಯಿ.
ತಿನಿಸು ತಿನ್ನಿಸ್ತಾರೆ ಕಣ, ತಿನಿಸು ತಿನ್ನಿಸ್ತಾರೆ.
2 ಸೇರ್ ಬೆಣ್ಣೆ ಯಾವೇ ತಿನ್ಕರೆ ರೈತನಿಗೆ ಏನು ಉಳ್ದ ಸರ್?
ಓಕೆ, ಇದಕ್ಕೆ ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಈಗ ಫೈನಲ್?
ಸರ್, ಅದಕ್ಕೆ 1,60,000 ರೂಪಾಯಿ ಹೇಳ್ತಾ ಇದೀವಿ ಸರ್. ಸರ್, ಫೈನಲ್ಲು ಒಂದು 1.45 ಗಂಟೆ ಬಂದರೆ ಬಿಡ್ತೀವಿ.
1.45 ತನಕ ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್ ಹಂಗೇನೆ?
93 80 29 61 18.
Thank you sir. ನೀವಿಲ್ಲಿ ನೋಡ್ತಾ ಇರ್ಬೋದು, ರೈತರುಗಳು ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ನೋಟನ್ನ ಎಣಿಸ್ತಾ ಇದ್ದಾರೆ.
ನಾವೇ ತಗೊಂಡೋದು, ನಾವೇ ನಾವೇ ತಗೊಂಡದ್ದು.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ. ಶಿವಸ್ವಾಮಿ ಅಂತ ಸರ್.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ?
ಬೇಳೆ ಅನುನಳ್ಳಿ, ಪಾಂಡವಪುರ ತಾಲೂಕು ಸರ್, ಮಂಡ್ಯ ಜಿಲ್ಲೆ.
ಎಲ್ಲಿ ಯಾವ ತಾಲೂಕು ಬರುತ್ತೆ? ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಸರ್ ಏನ್ ಅನ್ಸುತ್ತೆ ನಿಮ್ಗೆ ಮದ್ದೂರಮ್ಮ ದನಗಳ ಜಾತ್ರೆ?
ಏನು ಪರವಾಗಿಲ್ಲ ಸರ್.
ಪರವಾಗಿಲ್ಲ, ರೈತರೆಲ್ಲ ಬರ್ತಾ ಇದ್ದಾರಾ?
ಹಾಂ ಪರವಾಗಿಲ್ಲ, ರೈತರೆಲ್ಲ ಬರ್ತಾ ಇದ್ದಾರೆ.
ನಿಮ್ಗೆ ಬಂದು ಕೇಳ್ತಾ ಇದ್ದಾರಾ?
ಬಂದು ಇಲ್ಲ, ವ್ಯಾಪಾರ ಆಗಿದ್ದಾವೆ ಆಲ್ರೆಡಿ ಆಗಿದ್ದಾವೆ, ವ್ಯಾಪಾರ ಆಗಿದೆ.
ಆಲ್ರೆಡಿ ವ್ಯಾಪಾರ ಆಯ್ತಾ? ಇದು ಈಗ ವ್ಯಾಪಾರ ಆಗಿದೆ. ಇದು ಎಷ್ಟಕ್ಕಾಯ್ತು?
1.25ಕ್ಕೆ
1.25. ಏನೆಲ್ಲಾಗಿದೆ?
ಅಲ್ಲಾಗಿಲ್ಲ, ಹಾಲಲ್ಲು ಹಾಲಾಗಿದ್ದಾವೆ.
ಅಲ್ಲಾಗಿಲ್ಲ. 1.25 ಕೊಟ್ರಾ? ಒಳ್ಳೆ ಪ್ರೈಸಾ? ಏನು ನಿಮ್ಗೆ ಏನು ಅಲ್ಲಲ್ಲ, ನಿಮ್ಗೇನು ನಿಮ್ ಖುಷಿ ಅಂದ್ರೆ ನಿಮ್ಗೆ ಇದಾಗಿದೆಯಾ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ಬೆಲೆ?
ಪ್ರೇಜ್ ಏನು ನಡೆಸ್ತಾ ಇಲ್ಲ ಸರ್, ಏನು ಪರವಾಗಿಲ್ಲ ಸರ್. ಹಾಂ ಸಾಕು ಸಾಕು ಸಾಕು. ಹಾಂ ಬೆಲೆ ಸರ್.
ಈಗ ನೀವು ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಕೊಡ್ಬೋದು ಅಂತ ಅನ್ಕೊಂಡಿದ್ರಿ?
ನಾವೊಂದು 30-35 ಗಂಟೆ ಹೋಯ್ತೇವೆ ಅಂತ ಹೇಳ್ತಿದ್ದೋ, ಏನು ನಮ್ಮ ವಿಶ್ವಾಸದಾರ ಬಂದರು, ಅದ್ರ ದಶೆಯಿಂದ ಒಂದು 25 ಕೊಟ್ಟಿದ್ದೀವಿ ಸರ್.
ಹಾ ಹಾ, 1.25 ಕೊಟ್ರಿ.
ಹಾಂ ಒಳ್ಳೇದಾಗಿದೆ ಸರ್.
ಓಕೆ, ಒಳ್ಳೇದಾಗಿದೆ. ಈಗ ಬೇರೆ ಏನಾದ್ರು ತಗೊಳ್ಳೋ ಪ್ಲಾನ್ ಇದೆಯಾ ಇಲ್ಲಿ?
ಇನ್ನೂ ಎರಡೇರವೆ.
ಅಲ್ಲ, ನೀವೇನಾದ್ರು ಬೇರೆ ತಗೋತೀರಾ ಇಲ್ಲ ಮಾರಾಟ ಮಾಡ್ಬಿಟ್ಟು ಹೋಗ್ತೀರಾ?
ಇಲ್ಲ ಇಲ್ಲ ತಗೊಳ್ಳೋ ಸರ್. ಹ್ಞೂ ಮಾರಾಟ ಮಾಡಿ.
ಬೇರೆ ಇನ್ಯಾವ್ದಿದೆ?
ಇನ್ನೂ ಎರಡೇರು ಐತವೆ, ಇಲ್ಲೇ ಅವೇ ಅವೇ.
ಇಲ್ಲ ಇದೆಯಾ? ಇದು ನಿಮ್ದೇನಾ ಇದು?
ಅವು ನಮ್ದು ಸರ್.
ಇದು ಎಷ್ಟು ತಿಂಗಳು ಕರು ಸರ್ ಇದು? ವರ್ಷದ 3 ತಿಂಗಳಾ?
ಹೌದು ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 86 ಹೇಳ್ತೀನಿ.
86.
ಹಾಂ ಫೈನಲ್ 75 ಬಂದು ಬರ್ತೀನಿ ಬಿಡ್ತೀನಿ ಸರ್.
ಫೈನಲ್ 75ಕ್ಕೆ ಬಂದ್ರೆ ಬಿಡ್ತೀರಾ? ಇದು ಬಿಟ್ರೆ ಇನ್ಯಾವ್ದಿದೆ?
ಇನ್ಯಾವುದಿಲ್ಲ ಸರ್. ಅಲ್ಲೊಂದೇ ಅವೊಂದೇ ಇವು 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 ಅಯ್ಯೋ ಅವು ನಮ್ಮ ಸರ್.
ಯಾವ್ದು? ಇದು ನಿಮ್ದೇನಾ? ಇದಕ್ಕೇನಲ್ಲಾಗಿದೆ?
ಇವು ಎರಡಲ್ಲ ಸರ್,
ಎರಡಲ್ಲಾಗಿದೆಯಾ?
ಎರಡಲ್ಲ
ಎರಡಲ್ಲಾಗಿದೆಯಾ?
ಎರಡಲ್ಲ ಆಯ್ತು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ಒಂದು 75 ಹೇಳ್ತಿದ್ದೀನಿ.
1.75.
ಹಾಂ 1.35 ಬಂದರೂ ಕೊಡ್ತೀನಿ ಸರ್.
ಫೈನಲ್ ಏನೇನು ಮೇವು ಹಾಕ್ತಾ ಇದ್ದೀರಾ?
ಮಾಮೂಲಿ ರಾಗಿ ಹುಲ್ಲು, ಬೂಸ, ಹಿಂಡಿ.
ಹಾ ಹಾ, ಇದು ಹಾಲು ಏನಾದ್ರು ಹಾಕ್ತಾ ಇದ್ದೀರಾ?
ಹ್ಞೂ ಏನು ಸರ್?
ಹಾಲು ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಇಲ್ಲ ಸರ್, ಎಲ್ಲ ಕರೆಕ್ಟ್ ಆಗೈತೆ ಸರ್.
ಎಲ್ಲ ಕರೆಕ್ಟ್ ಆಗಿದೆಯಾ?
ಹಾಂ 1.35 1.40 ಬಂದು ಕೊಡ್ತೀವಿ ಸರ್.
ಫೈನಲ್ ಅಂದ್ರೆ ಎಷ್ಟು ಕೊಡ್ಬೋದು ಸರ್ ಇದು? ಅಷ್ಟನಾ?
ಹಾಂ ಸರ್ ಹೇಳ್ತೀವಿ sir.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
9632261581.
Thank you sir. ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಮಸ್ಕಾರ. ನಾವು ಚನ್ನಪಟ್ಟಣದಿಂದ ಬಂದೀವಿ ಸರ್.
ಚನ್ನಪಟ್ಟಣದಿಂದ.
ಹಾಂ,
ಏನ್ ಅನ್ಸ್ತದೆ ನಿಮ್ಗೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಚೆನ್ನಾಗಾಯ್ತದೆ.
ಚೆನ್ನಾಗ್ ಆಗ್ತಿದ್ಯಾ?
ಇನ್ಮೇಲೆ ಚೆನ್ನಾಗಿ ನಡೆಸ್ಬೇಕು, ಎಲ್ಲ ನಿಮ್ಮಂಥವ್ರು ಸೇರಿಕೊಂಡು ಜಾತ್ರೆನ ಅವಕಾಶ ಕೊಡಬೇಕು.
ಹಾ,
ನಮ್ಮ ಶಾಸಕರು ಮುಂದೆ ಬಂದು ನಿಂತ್ಕೋಬೇಕು.
ಓಕೆ,
ಆಮೇಲೆ ರೈತರ ಮಕ್ಕಳು ದೂರಿಂದ ಬಂದಿದ್ದಾರೆ, ಅವ್ರಿಗೆಲ್ಲ ಭಾರಿ ವ್ಯವಸ್ಥೆ ಮಾಡಿಕೊಡ್ಬೇಕು.
ಹಾ, ಓಕೆ,
ಆಮೇಲೆ ಇನ್ನೂ ದನಗಳನ್ನು ಚೆನ್ನಾಗಿ ಮೇಯಿಸೋಕೆ ಅವಕಾಶವನ್ನು ಕೊಟ್ಟು ಮಳೆ ಬೆಳೆ ಚೆನ್ನಾಗಿ ಇನ್ನೂ ಒಳ್ಳೆ ದನ ಕಟ್ತೀವಿ.
ಹ್ಮ್ ಹ್ಮ್
ರಾಸುಗಳು ಒಳ್ಳೆ ಒಳ್ಳೆ ಪದಾರ್ಥವೆಲ್ಲ ಮನೇಲಿದ್ದಾವೆ.
ಹ್ಮ್.
ಸ್ವಲ್ಪ ಕಮ್ಮಿ ಹೊಡ್ಕೊಬಂದು ಹಂಗೂ ಮಾರಿದ್ದೀವಿ,
ಈಗ ಏನು ಇದು ಮಾರಾಟ ಮಾಡಿದ್ರೆ ಏನಿದು?
ಮಾರಾಟ ಮಾರೀವಿ ಸರ್.
ಏನಿದು ಬೀಜದೂರಿನ ಇದು?
ಇದು ಈಗ ಬೀಜ ದೊರೆನೇ, ಇದು 50,000 ತಗೊಂಡಿದ್ದೀವಿ.
ನೀವೇ 50,000 ತಗೊಂಡ್ರಾ? ಏನೆಲ್ಲ ಆಗಿದೆ?
ಇದು ಇನ್ನೂ ಈಗ ಅಲ್ಲಿ ಕಡೆಗಿದೆ, ಈಗ ಅಲ್ಲಿ ಕಡೆಗಿದೆ.
ಈಗ ಅಲ್ಲಿ ಕಡೆಗೆ ಇದೆಯಾ? 50,000 ತಗೊಂಡ್ರಾ?
50,000 ರೂಪಾಯಿ ಮಾಲೆ.
ಹಾ,
ಅದು ನಮ್ಮ ಸ್ನೇಹಿತರ ಜೊತೆಯಿಂದ ಏನೋ ಕಮ್ಮಿ ಮಾಡ್ಕೊಂಡಿದ್ದೀವಿ.
ಓಕೆ. ಇದು ನಿಮ್ದೇನಾ?
ಅದು ನಮ್ಮ ಹುಡುಗರದೇ, ಅದು ನಮ್ಮದೇ, ಅದು ನಮ್ಮದೇ ಹುಡುಗರು.
ಓಕೆ, ಏನೆಲ್ಲ ಆಗಿದೆ ಇದಕ್ಕೆ?
ಅದು ಇನ್ನೂ ಅಲ್ಲ ಆಗಿಲ್ಲ, ಅಲ್ಲೇ ಆಗಿಲ್ಲ.
ಅಲ್ಲಾಗಿಲ್ಲ. ಅದಕ್ಕೇನು ರೇಟ್ ಹೇಳ್ತಾ ಇದ್ದಾರೆ?
ಅದು ಅಷ್ಟೇ ಸರ್. ಅದು ಅದು ಎಲ್ಲ 40 50 ಸಹ ಸುಳ್ಳು ಯಾಕೆ 50.
ಅದು 40, 50. ಇದು ನಿಮಗೆ ಕಡಿಮೆ ಅನ್ಸಲ್ವಾ? ಈಗ ನಾನು ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹೇಳ್ತಾರೆ, ನೀವು ಕಡಿಮೆ ಹೇಳ್ತಾ ಇದ್ದೀರಾ ಅನ್ಸುತ್ತಲ್ಲ ನಾನು.
ಹಾಂ, ಇಲ್ಲ ಸರ್, ನಮಗೆ ಜಾಸ್ತಿ ಹೇಳೋಕೆ ಎಲ್ಲ ಎಲ್ಲ ಸುಮ್ಮನೆ ಡೂಕೆ. ಈಗ ಒಬ್ರು ಹೇಳಿದ್ರಲ್ಲ, ನಾವು ದನಿಗೆ ಮೊಟ್ಟೆ ತುಪ್ಪ ಹಾಲು ತಿನ್ನಿಸ್ತೇ ನಾವು ದನ ಸಾಕಲ್ಲ.
ಹಾ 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 ಹಾ,
ಹುಳ್ಳಿಕಾಳು ಎಂಥವ್ರಿಗೂ ಹುಳ್ಳಿಕಾಳು ತಿನ್ನಿಸ್ತೇ ದನ ಮಾರೋದು ನಾವು.
ಓಕೆ.
ಹುಳ್ಳಿ ಒಳ್ಳೇದು, ಕುದುರೆ ಮೇಯಿಸ್ದಂಗೆ ನಮ್ಮ ತಾತಗಳಿಂದ.
ಸೊ ಇದು 50,000 ಅಂತ ಹೇಳ್ತೀರಾ?
5-50 ಸಾವಿರ ಸರ್.
ಈಗ ಅಕಸ್ಮಾತ್ ಬಂದು ಕೇಳಿದ್ರೆ ಕೊಟ್ಬಿಡ್ತೀರಾ ಇದು?
ಇಲ್ಲ, ಹಾಂ, ಕೊಟ್ಬಿಡ್ತೀವಿ.
ಕೊಟ್ಬಿಡ್ತಾರೆ. ಎಷ್ಟು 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 ಕೊಡ್ತೀರಾ?
ನಮ್ಮ ಸ್ನೇಹಿತರು ಬಂದು ಕೇಳಿದ್ರೆ ಕೊಟ್ಟೆ ಬಿಡ್ತೀವಿ. ಅಷ್ಟಕ್ಕೆ ಸರ್, ಅಷ್ಟಕ್ಕೆ.
50,000 ರೂಪಾಯಿಗೆ.
ನಮ್ಮ ಸ್ನೇಹಿತರಿಗೆ ಬೆಲೆ ಉಳ್ಕೋಬೇಕು, ಅವ್ರಿಗೆ ಬೆಲೆ ಉಳ್ಕೋಬೇಕು.
ಅಂದ್ರೆ
ಈಗ ನೀವೇ ಬಂದು ಕೇಳಿದ್ರೆ ಬೆಲೆ ಉಳ್ಕೋಬೇಕು.
ಈಗ ಏನು ಲಾಭಕ್ಕಂತ ಏನು ಇದು ಮಾಡೋದಿಲ್ಲ,
ಏನಿಲ್ಲ ಲಾಭ, ನಮ್ಮ ಖುಷಿ ಅದು. ಬಂದ್ರೆ ಬರ್ತಾರೆ ಇರ್ಬೋದು, ಇರ್ಬೋದು.
ಬಂದ್ರೆ ಬರ್ಬೋದು, ಬರ್ದೇ ಇದ್ರೆ ಇರ್ಬೋದು ಅಂತನಾ?
ಕೊನೆ ತಿಂಗಳಂದ್ರ ಇನ್ಮೇಲೆ ಸಾಕು ಕಷ್ಟ ಸರ್.
ಈಗ ಒಟ್ಟಲ್ಲೇ. ಹಾ, ಓಕೆ, ಹಾ ಹಾ
ನಾವು ನೋಡಿ ನೋಡಿ, ಇನ್ಮೇಲೆ ಸಾಕು ಕಷ್ಟ. ಹಾಂ, ಏನೋ ಆಗಿದೆ ಮದಿದೆ ಇದ್ರೆ ನಾವಿದು ನಮ್ಮ ಮನೆ.
ಹಾ. ಸೊ ಹಂಗಾಗಿ 50,000.
ಹಾಂ, ಕೆಂಗಲ್ ಜಾತ್ರೆ ಚೆನ್ನಾಗಿ ನಡೀತು. ಕೆಂಗಲ್ ಜಾತ್ರೆ ಹಂಗೆ ಇಲ್ಲೂ ಮದ್ದೂರಿನಲ್ಲಿ ನಮ್ಗೆ ಭಾರಿ ಅವಕಾಶ ಕೊಡಬೇಕು.
ಹಾ ಹಾ
ಊಟದ ವ್ಯವಸ್ಥೆ ನಮಗೆ ತಿರುಗಾಡೋಕೆ ಎಲ್ಲಕ್ಕ ತೊಂದರೆ ಬರದಂತೆ ನೋಡ್ಕೋಬೇಕು.
ಹಾ ಹಾ,
ಒಬ್ಬ ಯಾವುದೇ ಅಧಿಕಾರಿಗಳಾದ್ರೂ ನಮ್ಮ ಸೌಲಭ್ಯಕ್ಕೆ ರೈತರ ಮಕ್ಕಳಿಗೆ ನನಗೆ ಭಾರಿ ಸೌಲಭ್ಯ ಕೊಡ್ಬೇಕು ಸರ್.
ಓಕೆ.
ಹಾಂ,
ಈಗ ಇಲ್ಲಿ ಜಾಗದ ಕೊರತೆ ಅಂತ ಹೇಳ್ತಾರಲ್ಲ, ಸ್ವಲ್ಪ ಜಾಗದ ಕೊರತೆ.
ಜಾಗದ ಭಾರಿ ತೊಂದರೆ ಸರ್, ಭಾರಿ ತೊಂದರೆ. ಎಲ್ಲಾರು ಜಾಗ ನೋಡಿ ಒಂದು 30-40 ಎಕರೆ ಜಾಗ ಕೊಡಿಸ್ಬೇಕು ಸರ್. ಮದ್ದೂರಮ್ಮ ಜಾತ್ರೆ ನಮ್ಮ ತಾತಂಗ ಭಾರಿ ನಡೀತಾ ಇತ್ತು.
ಹಾ,
ಈಗ ಹೊರಗಡೆ ದೇಶದಿಂದ ಬರೋಕೆ ಆಯ್ತಾ ಇಲ್ಲ.
okay
ಜಾತ್ರೆ ರೋಡ್ ಸೈಡಲ್ಲಾದ್ರೆ ಭಾರಿ ಒಳ್ಳೇದು. ರೋಡ್ ಸೈಡ್ಗೆ ಎಲ್ಲಾರಾಗಲಿ ಮದ್ದೂರು ತಾಲೂಕಿಗೆ ರೋಡ್ ಸೈಡ್ಗೆ ಹಾಕೋಬೇಕು ಸರ್.
okay okay
ಯಾರೇ ಶಾಸಕರಾಗಲಿ ರೋಡ್ ಸೈಡ್ ಮದ್ದೂರು ಜಾತ್ರೆ ಮದ್ದೂರಲ್ಲೇ ಹಾಕ್ಬೇಕು. ಹಾಂ,
okay, fine sir. Okay, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ನಮ್ಗೆ ಗೊತ್ತಾಗಲ್ಲ ಸರ್, ಕೊಡ್ತೀನಿ. ಹಾಂ,
ಇವ್ರದ್ದು ಹೇಳಿ ಸರ್.
ಕೊಡಪ್ಪ, ನಿಮ್ಮನ್ನೇ ಕೊಡಪ್ಪ.
ಸರ್, ನಾವು ಪಾಂಡಪುರದವರು, ಹನುಮನಹಳ್ಳಿ ಅಂತ ಪಾಂಡಪುರದ ಪಕ್ಕ, ಅಲ್ಲಿಂದ ಬಂದಿದ್ದೀವಿ.
ಅರುಣ್ ಹೇಳಿ. ಹಾಂ ಹಾಂ,
ಇದ್ರ ಹೆಸರು ಶಿವ ಅಂತ. 65,000 ವ್ಯಾಪಾರ ಹೇಳ್ತಾವಿ.
65 ಹೇಳ್ತಿದ್ದೀರಾ?
ಹಾಂ, 65,000.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಒಂದು 55,000 ಗಂಟೆ ಬರ್ಬಿಟ್ಟು. ಹಾಂ
55,000 ತನಕ ಬಂದರೆ ಬಿಡ್ತೀರಾ? ಓಕೆ. ತಮ್ಮ ಇದಕ್ಕೆ ಏನೇನು ಫುಡ್ ಹಾಕ್ತಿದ್ದೀರಾ ನೀವು?
ಸರ್, ರವೆ ಬೂಸ, ಹಿಂಡಿ, ಹುಳ್ಳಿ ನುಚ್ಚು ಎಲ್ಲ ಹಾಕ್ತೀವಿ ಸರ್.
ಹಾಂ, ಓಕೆ, ಫೈನ್.
ಕೊಡಲ್ಲ, ಕೊಟ್ಟು ಎಲ್ಲ
ಹಾಂ,
ಸರ್, ಸ್ವಲ್ಪ.
ತಿಂತದೆ, ಕೊಡಲ್ಲ.
ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್. 9019699706.
Okay sir, thank you. ಏನಿಲ್ಲ ಕಣ, ಈಸಿ. ನಮಸ್ಕಾರ,
ಬಾಣಸಮುದ್ರ ನಾವು, ಒಂಬೇಗೌಡ, ಬಾಣಸಮುದ್ರ, ಮಳವಳ್ಳಿ ತಾಲೂಕು, ಕಸ್ಬಾ ಹೋಬಳಿ, ಗ್ರಾಮ ಬಾಣಸಮುದ್ರ ಅಂತ, ತೊರೆಕಣ್ಣಳ್ಳಿ ಪಕ್ಕ.
ತಮ್ಮ ಹೆಸರು? ಹೊಮ್ಮೇಗೌಡರು. ಎಲ್ಲಿಂದ ಬರ್ತಾ ಇದ್ದೀರಾ? ಎಲ್ಲಿ ಬರುತ್ತೆ ಸರ್ ಅದು? ಮಳವಳ್ಳಿ ತಾಲೂಕಾ? ಹ್ಞೂ, ಓಕೆ. ಈ ಒಂದು ಜಾತ್ರೆ ಮದ್ದೂರಮ್ಮನ ಜಾತ್ರೆಗೆ ಬಂದಿದ್ದಾರಲ್ಲ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಹಾಂ, ಮದ್ದೂರಮ್ಮನ ಜಾತ್ರೆಗೆ ವರ್ಷ ವರ್ಷಕ್ಕೆ ಮದ್ದೂರಮ್ಮನ ಜಾತ್ರೆಗೆ ಬರಬೇಕು, ಬರ್ತೀವಿ. ಆ ತಾಯಿಗೆ ಪೂಜೆ ಮಾಡಿಸ್ಬೇಕು, ಮಾಡಿಸ್ತೀವಿ. ಒಂದು ಖುಷಿ.
ಹ್ಮ್
ಏನೋ ದನ ಹೊಡ್ಕೊ ಬರ್ತೀವಿ, ಸಾಕ್ತೀವಿ. ವರ್ಷಕ್ಕೊಂದಪ್ಪ ಅವಕ್ಕೂ ಒಂದು 4 ದಿನ ದನಗಳು ತಿಂಡಿ ಸೌಕರ್ಯ ನೋಡ್ಕೊಂಡು ಚೆನ್ನಾಗೆ ಮನೆ ಹತ್ರನೇ ಇರ್ತಾವಲ್ಲ, ಅವಕ್ಕೂ ಒಂದಪ್ಪ ಸೋಕಿ ಮಾಡಿಸುವ ಅಂದ್ಬಿಟ್ಟು ಬರ್ತೀವಿ.
ಹ್ಮ್ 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 ಹ್ಮ್
ನಮ್ಮ ಗೀಟಿಗೆ ಬಂದರೆ ಕೊಡ್ತೀವಿ, ನಮ್ಮ ಗೀಟಿಗೆ ಬರಲಿಲ್ಲ ಅಂದರೆ ಹೊಡ್ಕೊಂಡು ಹೋಯ್ತೀವಿ.
ಓಕೆ. ಏನೆಲ್ಲಾಗಿದೆ?
ನಾಲ್ಕು ನಾಲ್ಕಲ್ಲ ಸರ್.
ನಾಲ್ಕು ನಾಲ್ಕಲ್ಲ.
ಹಾಂ, ಕಟ್ಸ್ಕೊಳ್ಳು ಕಟ್ಸ್ಕೊಳ್ಳು.
ಕಡ್ಸ ಏನು ಕಡ್ಸ್ಕೊಳ?
ಹ್ಞೂ,
ಈಗ ಏನ್ ರೇಟ್ ಹೇಳ್ತಾ ಇದ್ರ ಇದಕ್ಕೆ?
1.45 ಹೇಳ್ತಾ ಇದೀವಿ ಸರ್.
1.45 ಹೇಳ್ತಾ ಇದ್ರಾ?
ಹ್ಞೂ, ಫೈನಲ್ 1.35 ಬಂದ್ರೆ ಬಿಡ್ತೀವಿ ಸರ್.
ಫೈನಲ್ ಎಷ್ಟಕ್ಕೆ ಬಿಡ್ಬೋದು? 1.35 ಬಂದ್ರೆ ಬಿಡ್ತೀರಾ?
ಹಾಂ,
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಎಲ್ಲ ಚೆನ್ನಾಗಿದೆ.
ಗಾಡಿ ಹೊಡೆದಿದ್ದೀರಾ?
ಗಾಡಿ ಉಳ್ಗೆಲ್ಸ ಏನು ಬೇಕಾದ್ರೂ ಮಾಡ್ತದೆ ಸರ್, ಎಲ್ಲ ಮಾಡ್ತದೆ ಸರ್.
ಎಲ್ಲ ಎಲ್ಲ ಮಾಡುತ್ತೆ. ಈಗ 1.40 ಹೇಳ್ತಾ ಇದ್ದಾರೆ ನೀವು.
1.45 ಸರ್. ಹ್ಞೂ, ಫೈನಲ್ 1.35 ಬಂದು ಬಿಡ್ತೀವಿ.
1.45 ಫೈನಲ್. 1.35 ಬಂದ್ರೆ ಬಿಡ್ತೀರಾ? ಓಕೆ. ಮೇವು ಏನೇನು ಹಾಕ್ತಾ ಇದ್ದೀರಾ?
ಮೇವು ಜೋಳ, ಹುಳ್ಳಿ ನುಚ್ಚು, ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ಹ್ಮ್ ಅಷ್ಟೇ. ಹಾಲು ಗೀಲು ಆ ಥರದ್ದೆಲ್ಲ?
ಹಾಲು ಗಿಲ್ಲು ಇವಾಗ ಯಾರು ಕೊಡೋದಿಲ್ಲ ಸಹ. ಜಾತ್ರೆ ಟೈಮ್ ಬರ್ತದಲ್ಲ, ಅವಾಗ 1-2 ತಿಂಗಳು ಅಂತ ಸ್ಟಾರ್ಟ್ ಮಾಡ್ತಾರೆ ಹಾಲು ಮೊಟ್ಟೆ ಅವಾಗ ಕೊಡ್ತಾರೆ.
ಹಾ
ಇವಾಗೇನು ಗೇಮೆ ಕಾಲದಲ್ಲಿ ಉಳ್ಳಿ, ಜೋಳದ ನುಚ್ಚು, ರವೆ ಬೂಸ ಇಷ್ಟು.
ಹಾ ಹಾ ಹ್ಮ್ ಹ್ಮ್ ಇಷ್ಟು ಕೊಟ್ಕೊಂಡು ಸಾಕ್ತಾ ಇಂದ್ರ.
ಹಾಂ
ಓಕೆ ಸರ್, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ 9731362471.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಂದೇಶ್.
ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಚನ್ನಪಟ್ಟಣ.
ಚನ್ನಪಟ್ಟಣ ತಾಲೂಕ, ಪಕ್ಕ ರಾಂಪುರ.
ಪಕ್ಕ ಸರ್, ರಾಂಪುರ.
ಏನನ್ಸುತ್ತೆ ಸರ್ ಜಾತ್ರೆ?
ಸರ್ ಜಾತ್ರೆ ಒಂಥರ ಇದು ಗಂಡು ಜಾತ್ರೆ ಅಂತಾರೆ ಸರ್, ಮಾಗಡಿ ಮತ್ತು ಇದು ಹೆವಿ ಗಿರಾಕಿಗಳು ಐತೆ ಅಲ್ಲಿ.
ಹಾ, ಹೆವಿ ಗಿರಾಕಿಗಳು.
ಹ್ಞೂ ಸರ್.
ಈಗ ಮೊದಲು ಎಲ್ಲ ಸ್ವಲ್ಪ ಚೆನ್ನಾಗಿ ನಡೀತಾ ಇತ್ತು, ಈಗ ಸ್ವಲ್ಪ ಡಲ್ ಆಗಿದೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲ ಸರ್, ನಿನ್ನಾಗಿಂತ ಇವತ್ತು ಪರವಾಗಿಲ್ಲ, ಗಿರಾಕಿಗಳು ಜಾಸ್ತಿ ಇದ್ದಾರೆ.
ಗಿರಾಕಿಗಳು ಬಂದಿದ್ದಾರ, ರೈತರು ಬರ್ತಾ ಇದಾರ ರಾಸುಗಳನ್ನ ಕರ್ಕೊಂಡು?
ಹ್ಞೂ ಸರ್. ಹ್ಞೂ ಸರ್, ಬರ್ತಾಯಿದ್ದಾರೆ.
ಈಗ ನಾನು ನೋಡ್ತಾ ಇದ್ದೀನಿ, ಎಲ್ಲ ಗಾಡಿಲೆಲ್ಲ ಕರ್ಕೊಂಡು ಬರ್ತಾ ಇದ್ದಾರೆ, ಹಾಗೆ ಜನಗಳೆಲ್ಲ ಇದ್ದಾರೆ.
ಹ್ಞೂ ಸರ್.
ಸೊ ನಿಮ್ಗೆ ಬಂದು ಎಲ್ಲ ಕೇಳ್ತಾ ಇದ್ದಾರಾ?
ಹ್ಞೂ ಸರ್, ಬಂದು ಕೇಳಿದ್ರು.
ಏನೆಲ್ಲ ಆಗಿದೆ?
ಸರ್ ನಾಲ್ಕು ನಾಲ್ಕಲ್ಲು.
ಹಾ, ನಾಲ್ಕು ನಾಲ್ಕಲ್ಲ.
ಹ್ಞೂ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ 1.50 ಹೇಳ್ತಾ ಇದ್ದೀನಿ.
1.50 ಫೈನಲ್?
ಸರ್ ಫೈನಲ್ ಬಂದರೆ ಸರ್ ಹೆಚ್ಚು ಕಮ್ಮಿ ಕೊಡ್ಬೋದು.
ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀರಾ?
ಹ್ಞೂ ಸರ್.
ಗಾಡಿ ಗಿಡಿ ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಸರ್ ಎಲ್ಲಕ್ಕೂ ಗ್ಯಾರಂಟಿ.
ಎಲ್ಲ ಗೇಮ್ ಎತ್ಗಳು
ಹ್ಞೂ ಸರ್.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಸರ್ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀವಿ ಸರ್.
ಎಲ್ಲದಕ್ಕೂ ಗ್ಯಾರಂಟಿ ನೀವೇ ಕೊಟ್ಬಿಡ್ತಾರಾ ಗ್ಯಾರಂಟಿನ?
ಹ್ಞೂ ಸರ್, ನಾವೆಲ್ಲದಕ್ಕೂ ಗ್ಯಾರಂಟಿ.
ಓಕೆ, ಇದು ಬಿಟ್ರೆ ಬೇರೆ ಎಷ್ಟೊತ್ತೆ ಏರುಗಳನ್ನ ಕರ್ಕೊಂಡು ಬಂದಿದ್ರು?
ಸರ್ ಇಲ್ಲ ಸರ್, ಇದೊಂದೇ ಜೊತೆ ಹಾಕೊಂಡಿರೋದು.
ಇದೊಂದು ಜೊತೆ, ಒಂದೇ ಜೊತೆನಾ?
ಹ್ಞೂ ಸರ್.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
Sir 9110244173.
Thank you.